ಒಂದು ಕಾಲ ಇತ್ತು, ಹಣದ ಬಲದಿಂದ, ಹೆಂಡದ ಬಲದಿಂದ, ತೋಳು ಬಲದಿಂದ, ಅಧಿಕಾರ ಬಲದಿಂದ ಜಾತಿಯ ವಿಷಬೀಜಗಳನ್ನು ಬಿತ್ತಿ ಚುನಾವಣೆಯಲ್ಲಿ ಗೆಲ್ತೇವೆ ಅನ್ನೋ ಭ್ರಮೆಯಲ್ಲಿ ಕಾಂಗ್ರೆಸ್ನವರಿದ್ದರು. ಆದರೆ ಕಾಲ ಬದಲಾಗಿದೆ, ಜನ ಜಾಗೃತರಾಗಿದ್ದಾರೆ. ಯಾವ ಸರಿ ಯಾವ ತಪ್ಪು ತಿಳ್ಕೊಳ್ಳುವಂತ ಶಕ್ತಿ ಈ ರಾಜ್ಯದ ಜನರಿಗೆ ಗೊತ್ತಿದೆ, ಈ ಭಾಗದ ಜನರಿಗೆ ಗೊತ್ತಿದೆ. ಈಗಾಗಲೇ ಪ್ರಸ್ತಾಪ ಮಾಡಿದ್ರು, ನಾನು ಮುಖ್ಯಮಂತ್ರಿ ಆಗಿದ್ದಾಗ ನಾಲ್ಕು ಸಾವಿರದ ಐನೂರು ಕೋಟಿ ಅನುದಾನವನ್ನ ಮುದ್ದೇಬಿಹಾಳ ವಿಧಾನಸಭೆಗೆ ನೀಡಿದ್ದೇನೆ. ಶಿವಲಿಗೆ ಮುಳುವಾಡ ಏತ ನೀರಾವರಿಗೆ ಸಾವಿರದ ಎಂಟುನೂರು ಕೋಟಿ ಅನುದಾನ ನೀಡಿರುವಂತೆ ಪ್ರಸ್ತಾಪ ಮಾಡಿದರು. ನಾನು ನಿಮ್ಗೆ ಕೇಳ್ತೇನೆ ತಾಯಿ, ಈಗ ಅಧಿಕಾರಕ್ಕೆ ಬಂದು ಹತ್ತು ತಿಂಗಳು ಕಳೆದೋಯ್ತು, ಏನಾದ್ರೂ ಮುದ್ದೇಬಿಹಾಳಕ್ಕೆ ಕಣ್ಣು ಕಾಣುವಂತ
ಮಹೇಶ್ ಹೆಬ್ಬಾರ್ ಕಾಟ್ಲಾ ಮೀನು ಕೃಷಿಯಲ್ಲಿ ಎಕರೆಗೆ ಮೂರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಯಾರಾದ್ರೂ ಒಂದು ಸಾವಿರ ಕೋಟಿ ರೂಪಾಯಿ ಅಥವಾ ಐನೂರು ಐನೂರು ಕೋಟಿ ಅಥವಾ ನೂರು ಕೋಟಿ ಅಥವಾ ಹತ್ತು ಕೋಟಿ ರೂಪಾಯಿ ಯಾವ್ದಾದ್ರು ಒಂದು ಕಾರ್ಯಕ್ರಮ ಕೊಟ್ಟಂತ ಉದಾಹರಣೆ ಇದೆಯಾ ಅಂತ ನಾನು ನಿಮ್ಮನ್ನು ಕೇಳ್ತೇನೆ. ಸರ್ಕಾರ ದಿವಾಳಿ ಆಗಿದೆ, ಪಾಪರಾಗಿದೆ, ಜನಹಿತವನ್ನು ಸಂಪೂರ್ಣ ಮರೆತು ಒಂದಂತಿ ದರ್ಬಾರ್ ನಡೆಸಿದ್ದಾರೆ. ಇದೇ ವಾತಾವರಣ ಇಡೀ ರಾಜ್ಯದಲ್ಲಿದೆ. ನಾನು ಕೇಳ್ತೇನೆ, ಈ ಸರ್ಕಾರವನ್ನ, ಜನ ಕೊಟ್ಟಂತ ತೆರಿಗೆ ಹಣ ಎಲ್ಲೋಯ್ತು? ಲೂಟಿ ಹಗಲು ದರೋಡೆ ನಡೀತಾ ಇದೆ. ವಿದ್ಯುತ್ ದರ ಜಾಸ್ತಿ ಮಾಡಿದ್ರಿ. ನಾನಿದ್ದಾಗ ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ಕೇಂದ್ರ ಸರ್ಕಾರ ಆರು ಸಾವಿರ ಕೊಟ್ಟರೆ ನಾನು ನಾಲ್ಕು ಸಾವಿರ ಕೊಡ್ತಿದ್ದೆ, ಹತ್ತು ಸಾವಿರ ಕೊಡ್ತಾ ಇದ್ದೆ. ಈಗ ಯಾಕೆ ನಾಲ್ಕು ಸಾವಿರ ಕೊಡೋದು ನಿಲ್ಲಿಸಿದ್ರೆ? ನಮ್ಮ ತಾಯಿ ನೀವು ಕೊಂದಿದ್ದೀರಾ. ಲಕ್ಷಾಂತರ ಹೆಣ್ಣು ಮಕ್ಕಳಿಗೆ ಭಾಗ್ಯಲಕ್ಷ್ಮಿ ಯೋಜನೆಯನ್ನು ಜಾರಿಗೆ ತಂದೆ, ಒಂದೊಂದು ಲಕ್ಷ ರೂಪಾಯಿ ಕೈಗೆ ಸಿಗ್ತಾ ಇದೆ. ಯಾಕೆ ನಿಲ್ಲಿಸ್ತಾ ಇದ್ದೀರಾ ಅದನ್ನ? ಸುವರ್ಣ ಭೂಮಿ ಯೋಜನೆ ಯಾಕೆ ನಿಲ್ಲಿಸಿದ್ರಿ? ಎಲ್ಲ ಯೋಜನೆಗಳು ನಿಂತೋಗಿದೆ, ಕೇವಲ ಪ್ರಚಾರದಲ್ಲಿ ತೊಡಗಿದ್ದಾರೆ. ಇಂಥ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಈ ಲೋಕಸಭಾ ಚುನಾವಣೆಯಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಗೆಲ್ಲಬೇಕಾಗಿದೆ. ಇವತ್ತು ರಮೇಶ್ ಜಿಗಜಿಣಗಿ ಅವರು ಇನ್ನೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಇಲ್ಲಿ ಬಂದಿಲ್ಲ. ನಿಮ್ಮನ್ನು ನೋಡಿದಾಗ ನಮ್ಗೆ ವಿಶ್ವಾಸ ಇದೆ, ರಮೇಶ್ ಜಿಗಜಿಣಗಿ ಸುಮಾರು ಮೂರು ಲಕ್ಷಕ್ಕೂ ಹೆಚ್ಚಿನ ಅಂತರದಲ್ಲಿ ಈ ಬಾರಿ ಗೆದ್ದೆ ಗೆಲ್ತಾರೆ ಅನ್ನೋ ವಿಶ್ವಾಸ ನಮಗಿದೆ. ನಿಮ್ಮೆಲ್ಲರ ಆಶೀರ್ವಾದ ರಮೇಶ್ ಜಿಗಜಿಣಗಿ ಮೇಲೆ ಇರಬೇಕು ಅಂತ ಕೇಳಕ್ ನಾನು ಇಲ್ಲಿಗೆ ಬಂದಿದ್ದೇನೆ.